ಪ್ರಾ ಅದು ಪ್ರೋಗ್ರೆಸ್ ಅಂತ ಹೇಳ್ಬೋದು. ಪ್ರೋಗ್ರೆಸ್, ಪ್ರೋಗ್ರೆಸ್ ಆರ್ ಪ್ರೋಗ್ರೆಸ್ ಎರಡು ತರ ಹೇಳ್ಬೋದು. ಪ್ರೋಗ್ರೆಸ್ ಆರ್ ಪ್ರೋಗ್ರೆಸ್. ಓಕೆ, ಗೊತ್ತಾಗ್ತಿದೆಯಲ್ಲ? ಇಷ್ಟೇ. ಹಾಗೆ ಕರೆಕ್ಟ್ ಆಗಿ ಓದ್ಬೇಕು ಇದನ್ನ. ನಾವು ಇದನ್ನ ನೋಡೋಣ, ಮಾಡರ್ನ್. ಸೊ ಇಲ್ಲಿ ಆರ್ ಸೈಲೆಂಟ್ ಮಾಡಿ, ಅವಾಗ ಹೇಳಕ್ ಈಸಿ ಆಗುತ್ತೆ. ಮಾಡರ್ನ್, ಮಾಡರ್ನ್, ಮಾ ಅಂತ ಹೇಳ್ಬಿಡಿ, ಮಾ ಮಾ ಮ್ಯಾ ಮಿ ಮಿ ಮಾ, modern. Okay, modern. Next society, so society, society, modern society. Okay, so next ಪಾಠದ್ದು title ಇದು, navigating complexities of modern society. Okay, so ಅದನ್ನ ಕರೆಕ್ಟಾಗಿ ಓದಿ ಬರ್ಬೇಕು ನಿಮಗೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆಲ್ರೈಟ್, ಈಗ ನೋಡಿ ಇಲ್ಲಿ ಎನ್ ಎ ಇದೆ. ಓಕೆ, ಎನ್ ಎ ಕಾಮನ್ ಆಗಿ ನಾವು ಎನ್ ಎ ಬಂದಾಗ ನ್ಯಾ ಅಂತ ಹೇಳ್ತೀವಿ. ಇದು ನ್ಯಾವಿಗೇಟಿಂಗ್, ನ್ಯಾವಿಗೇಟಿಂಗ್. ಇಲ್ಲಿ ಈಗ ನಾನು ನಿಮಗೆ ಇದನ್ನ ಜಿ ಎ, ಜಿ ಎ ಬಂದ್ರೆ ಏನ್ ಬರ್ಬೇಕು? ಜಿ ಎ ಬಂದ್ರೆ ಏನ್ ಬರುತ್ತೆ
ಗೆ.
ಗ್ಯಾ ಗ್ಯಾ.
ನೋಡಿ. ಇನ್ನೂ ನೀವು ಕನ್ಫ್ಯೂಷನ್ ಅಲ್ಲೇ ಇದ್ದೀರಾ.
ಗ್ಯಾ. ಗ್ಯಾ. ಗ್ಯಾ ಸರ್.
ಕಾಮನ್ ಆಗಿ ಜಿ ಎ ಬಂದಾಗ ಗ್ಯಾ ಅಂತ ಬರುತ್ತೆ. ಕೆಲವರು ಗೆ ಅಂತ ಇದ್ದಾರೆ. ಯಾಕೆ ಗೆ ಅಂತ ನಾನು ಹೇಳ್ಕೊಟ್ಟ? ಇಲ್ಲ, ಗೆ ನಿಮಗೆ ಬರುತ್ತೆ, ಗೆ ಬರಲ್ಲ ಅಂತಲ್ಲ. ಬಟ್ ಅದು ಅದನ್ನ ಹೇಳ್ತೀನಿ ರೀಸನ್ ಯಾಕೆ ಗೆ ಅಂತ ಬರುತ್ತೆ ಅಂತ. ಅದೇ ಗೆ ಬರುತ್ತೆ, ಇಲ್ಲಿ ಇಲ್ಲಿ ಗೆ ಬರೋದು ಯಾಕೆ ಬರುತ್ತೆ ಅಂತ ಹೇಳ್ತೀನಿ. ಈಗ ಕಾಮನ್ ಆಗಿ ನಮಗೆ ಜಿ ಎ ಬಂದ್ರೆ ಗ್ಯಾ, ಗ್ಯಾಪ್, ಗ್ಯಾಸ್, ರೈಟ್, ಗ್ಯಾಲ್, ರೈಟ್. ಸೊ ಈ ತರ ಗ್ಯಾ ಗ್ಯಾ ಬರುತ್ತೆ. ಬಟ್ ಇಲ್ಲಿ ಗೆ ಅಂತ ಹೇಳ್ಬೇಕು ಇದನ್ನ. ಇಲ್ಲಿ ಗೆ ಅಂತ ಹೇಳ್ಬೇಕು. ಯಾಕೆ ಅಂದ್ರೆ ಇದ್ರದ್ದು ಟಿಂಗ್ ಅಂತ ಇದೆ ಅಲ್ವಾ, I N G ಇದೆ. ಬಟ್ ಇದ್ರದ್ದು ಕರೆಕ್ಟ್ ಫಾರ್ಮ್ ಬಂದು ನ್ಯಾವಿಗೇಟ್. ನ್ಯಾವಿಗೇಟ್ ಅನ್ನೋದು ಇದು ಪದ, ನ್ಯಾವಿಗೇಟಿಂಗ್ ಅನ್ನೋದು ಇದರ ಕ್ರಿಯೆ. ಹಾಗಾಗಿ ಈ ಗೇ ಇದನ್ನ ನಾವು ಗೇಟ್ ಅಂತ ಹೇಳ್ತೀವಿ, G A T E gate. ಹಾಗಾಗಿ ಇದಕ್ಕೆ ಗೇಟಿಂಗ್ ಅಂತ ಹೇಳೋದು. ಓಕೆ, ಸೊ ಅದು ಆಮೇಲೆ ನೋಡೋಣ, ಪರವಾಗಿಲ್ಲ. ಓಕೆ, ಸೊ ಫಸ್ಟ್ ಈಗ ನಾವು ಈಗ ನೋಡಿ ಇದನ್ನ ಹೇಗೆ ಪ್ರೊನೌನ್ಸ್ ಮಾಡಬೇಕು. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ನ್ಯಾ ವಿ ಗೇ ಟಿಂಗ್, ನ್ಯಾವಿಗೇಟಿಂಗ್, ನ್ಯಾವಿಗೇಟಿಂಗ್. ಇದನ್ನ ಸ್ಪ್ಲಿಟ್ ಮಾಡ್ಕೊಳ್ಳಿ, ನ್ಯಾ ವಿ ಗೇ ಟಿ ನ್ಯಾವಿಗೇಟಿಂಗ್. Okay, navigating. Mute ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಯಾರ್ದು ಮೈಕ್ ಆನ್ ಆಗಿದೆ ನಿಮ್ದು? ಹಾ, thank you. Okay, navigating.
ಯಾರು ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ. ಯಾರ್ದದು ಸೌಂಡು? ಮ್ಯೂಟ್ ಮಾಡ್ಕೋಬೇಕು ನೀವು. ಮೈಕ್ ಆನ್ ಮಾಡ್ಕೊಂಡ್ರೆ ಕೆಲವು ಡಿಸ್ಟರ್ಬೆನ್ಸ್ ಇರುತ್ತೆ, ಅದು ಮತ್ತೆ ನನಗೂ ಡಿಸ್ಟರ್ಬೆನ್ಸ್ ಆಗುತ್ತೆ ಅದು. ಓಕೆ, ನ್ಯಾವಿಗೇಟಿಂಗ್, ರೈಟ್? ನ್ಯಾವಿಗೇಟಿಂಗ್ ಆದ್ಮೇಲೆ ಇದು ನೋಡೋಣ. ಸಿ ಒ ಎಂ ಏನಾಗುತ್ತೆ? Com, right? Com, com play. P L E ಏನಾಗುತ್ತೆ? ಸೊ ಪಿ ಎಲ್ ಇ ಪ ಕಾಂಪ್ಲೆಕ್ಸ್. ಸಿಂಪಲ್. ಇವೆಲ್ಲ ನೋಡಿ ಬೇಸಿಕ್ಸ್. ನಿಮಗೆ ಯಾವಾಗ ಆಮ್, ಒಂದು ವಾರ ಎರಡು ವಾರ ಆದ್ಮೇಲೆ ನಾನು ನಿಮಗೆ C C V, consonant vowel consonant ಅಲ್ಲ, consonant consonant vowel, C C V C C V, blah bleh blee blah blah, ಕ್ಲಾ clay clay ಕ್ಲಾ ಕ್ಲಾ, ಅದೇ ತರ ಪ್ಲಾ ಪ್ಲೇ ಕ್ಲೇ ಕ್ಲಾ ಪ್ಲಾ ಅದರಲ್ಲೇ ಬರುವಂತದ್ದು. ಇದು ಎಕ್ಸ್ ಐ. ಎಕ್ಸ್ ಐ ಅಂತ ಬಂದ್ರೆ, ಎಕ್ಸ್ ಐ ಬಂದ್ರೆ ಏನ್ ಹೇಳ್ಬೇಕು? C, right? C. So ಈ ತರ ಇದೇ ತರ ನೀವು ಒಂದೊಂದು ಎರಡೆರಡು ಅಕ್ಷರಗಳನ್ನ ಕೂಡಿಸಿ ಹೇಳಕ್ ಟ್ರೈ ಮಾಡಬೇಕು. ಓಕೆ, ಇವಾಗ ಏನಾಯ್ತು? ಕಾಮ್ ಪ್ಲೇ, ಇದೇನಾಯ್ತು? ಸಿ, ಇದೇನಾಯ್ತು? ಟೀಸ್. ಕಾಂಪ್ಲೆಕ್ಸಿಟೀಸ್, ಕಾಂಪ್ಲೆಕ್ಸಿಟೀಸ್. ತುಂಬಾ ಪದಗಳು ನಿಮಗೆ ಫೋನಿಕ್ಸ್ ಅಲ್ಲೇ ಕವರ್ ಆಗುತ್ತೆ, ಕೆಲವು ಪದಗಳು ಫೋನಿಕ್ಸ್ ಅಲ್ಲಿ ಕವರ್ ಆಗಲ್ಲ. ಅದಕ್ಕೆ ನಾವು ಫೋನೋಗ್ರಾಮ್ಸ್ ಹಾಕಬೇಕು. ಫೋನೋಗ್ರಾಮ್ಸ್ ಅಲ್ಲೂ ಕವರ್ ಆಗದೆ ಇರೋದು ಸ್ಪೆಲ್ಲಿಂಗ್ ರೂಲ್ ಅಂತ ಬರುತ್ತೆ. ಓಕೆ, ಫೋನೋಗ್ರಾಮ್ಸ್ ಅಲ್ಲಿ ಆಲ್ಮೋಸ್ಟ್ ಕವರ್ ಆಗುತ್ತೆ. ಕಾಂಪ್ಲೆಕ್ಸಿಟೀಸ್, ಓಕೆನಾ? ನೆಕ್ಸ್ಟ್ ಇದು ಇದು ನೋಡಿ, ಪ್ರೋಗ್ರೆಸ್. ಪ್ರಾ ಅಥವಾ ಪ್ರೋಗ್ರೆಸ್ ಅಂತಾನು ಹೇಳ್ಬೋದು. ಪ್ರೋಗ್ರೆಸ್, ಪ್ರೋಗ್ರೆಸ್ ಆರ್ ಪ್ರೋಗ್ರೆಸ್ ಎರಡು ತರ ಹೇಳ್ಬೋದು. ಪ್ರೋಗ್ರೆಸ್ ಆರ್ ಪ್ರೋಗ್ರೆಸ್. ಓಕೆ, ಗೊತ್ತಾಗ್ತಿದೆಯಲ್ಲ? ಇಷ್ಟೇ. ಹಾಗೆ ಕರೆಕ್ಟ್ ಆಗಿ ಓದ್ಬೇಕು ಇದನ್ನ. ನಾವು ಇದನ್ನ ನೋಡೋಣ, ಮಾಡರ್ನ್. ಸೊ ಇಲ್ಲಿ ಆರ್ ಸೈಲೆಂಟ್ ಮಾಡಿ, ಅವಾಗ ಹೇಳಕ್ ಈಸಿ ಆಗುತ್ತೆ. ಮಾಡರ್ನ್, ಮಾಡರ್ನ್, ಮಾ ಅಂತ ಹೇಳ್ಬೇಡಿ, ಮಾ ಮಾ ಮ್ಯಾ ಮಿ ಮಿ ಮಾ, modern. Okay, modern. Next society, so society, society, modern society. Okay, so next ಪಾಠದ್ದು title ಇದು, navigating complexities of modern society. Okay, so ಅದನ್ನ ಕರೆಕ್ಟ್ ಆಗಿ ಓದಕ್ಕೆ ಬರ್ಬೇಕು ನಿಮಗೆ. ಸೊಸೈಟಿ. ಸೊ ಇದು ಇದು ಸ್ವಲ್ಪ ಈಸಿನೇ ನೋಡಿ. ಇದೇನಾಗುತ್ತೆ? ಎ ವರ್, ಎವರ್, ಎ ವರ್. ಇದೇನದು? ಎವಾಲ್ವಿಂಗ್. ಎ ಎ ವಾಲ್, ಇಲ್ಲಿವರೆಗೆ ಎ ವಾಲ್ ವಿಂಗ್, ಇವಾಲ್ವಿಂಗ್. ಇದು N I T, entity or entity ಅಂತಾನೂ ಹೇಳ್ಬೋದು ನೀವು ಇದನ್ನ. ಎಂಟಿಟಿ, Entity or entity, entity ಅಥವಾ ಎಂಟೈಟಿ ಅಂತ ಹೇಳ್ಬೋದು. ಓಕೆ, ಫಸ್ಟ್ ಕೇಳಿಸ್ಕೊಳ್ಳಿ, ನೋಡಿ. ಇದನ್ನ ನಾನು ನಿಮಗೆ ಕನ್ನಡದಲ್ಲಿ ನಿಮಗೆ ಪ್ರಿಂಟ್ ಬರುತ್ತೆ, don't worry. Okay, ಕನ್ನಡದಲ್ಲಿ ಇದನ್ನ ನಾನು ನಿಮಗೆ ಕಳಿಸ್ತೀನಿ. ಓಕೆ, ಸೊ ಈಗ ಜಸ್ಟ್ ಕೇಳಿಸ್ಕೊಳ್ಳಿ, ನಾನು ಹೇಳ್ಬೇಕಾದ್ರೆ ಅದು ಎಲ್ಲೆಲ್ಲಿ ಈಗ ಮಾಡ್ಬೋದು. ನೀವು ಬರ್ಕೊಳ್ಳೋದಾದ್ರೂ ಅದೇ ತರ ನಾನು ಹಿಂಗೆ ಮಾಡ್ತೀನಿ, ಹಂಗೆ ನೀವು ಬರ್ಕೊಳ್ಳಿ. ಓಕೆ, ನೆಕ್ಸ್ಟ್ ನೋಡಿ, ಎಕ್ಸ್ಪ್ಲೋರೇಷನ್. ನಾನು ಮತ್ತೊಂದು ಹೇಳಿದೆ ನಿಮಗೆ ರೂಲು, ಟಿ ಐ ಒ ಎನ್ ಮುಂದೆ ಟಿ ಐ ಒ ಎನ್ ಮುಂದೆ ಎ ಬಂತು ಅಂತ ಹೇಳಿದ್ರೆ ಅದನ್ನ ನಾನು ಎ ಅಂತ ಹೇಳ್ಬೇಕು. ಆಲ್ಮೋಸ್ಟ್ ತುಂಬಾ ಕಡೆ, ಕೆಲವು ಕಡೆ ಎ ಆ ಅಂತ ಬರುತ್ತೆ. ಓಕೆ, ಇದೇನಾಗುತ್ತೆ ಅವಾಗ? X ಪ್ಲೋ ರೇಷನ್, exploration. Okay, exploration, exploration. ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಸರ್, ನಾನು ಆನ್ ಮಾಡ್ಲಾ?
ಹಾ, ಹೇಳಿ. ಒಬ್ರು. ಹಾ, ಯಾರು ಆನ್ ಮಾಡಿದೀರಾ?
Sir, Shashikala.
Shashikala. Okay, so ಇದನ್ನ ಹೇಳಮ್ಮ, navigating, navigating.
Navigating, navigating.
Complexities, complexities.
Complexities, complexities.
Progress, progress.
Progress, progress.
Modern, modern.
Modern, modern.
Yes, modern, R S modern, modern ಹೇಳ್ಬಾರ್ದು, ಮಾಡರ್ನ್. ಸೊಸೈಟಿ, ಸೊಸೈಟಿ, ಸೊಸೈಟಿ ಎಲ್ರಿಗೂ ಗೊತ್ತು.
Society, society.
Ever evolving,
Ever evolving,
ever evolving. Entity,
ever evolving. Entity.
entity. Exploration, exploration.
Exploration, exploration.
Okay, so ಹಾಗೆ ಇದು encompasses, encompasses.
Encompasses, encompasses.
Okay, so ಇದು ಎನ್ ಕಮ್ ಕಮ್ ಎನ್ ಕಮ್ ಪಾ ಅಥವಾ ಪ್ಯಾ ಅಂತಾನು ಹೇಳ್ಬೋದು. ಸೆಸ್, ಎನ್ಕಂಪಾಸಸ್. ಮೈಕ್ ಆನ್ ಅಲ್ಲೇ ಇರಲಿ, ಮೈಕ್ ಆಫ್ ಮಾಡಬಾರ್ದು. ಮಲ್ ಮಲ್ ಟಿ ಟ್ಯೂಡ್. ಓಕೆ, ಸೊ ಇದನ್ನ ನೋಡಿ, ಎಕ್ಸ್ಪ್ಲೋರೇಷನ್ ಈ ತರ ಸಿಲಬಲ್ ಕಟ್ ಮಾಡ್ಕೊಳ್ಳಿ. Multitude, multitude,
Multitude, multitude.
multitude, multitude. Okay, so ಇಲ್ಲಿ ಯು ಇದೆ, ಇಲ್ಲಿ ಟ್ಯೂಡ್, ಇಲ್ಲಿ ಟ್ಯೂಡ್ ಅಂತ ಯಾಕೆ ಹೇಳ್ಬೇಕು ಅಂದ್ರೆ ಕೊನೆಯಲ್ಲಿ ಇ ಬಂದಿರೋದ್ರಿಂದ ಅದನ್ನ ಅ ಅಂತ ಅಕ್ಷರ ಇರೋದು ಯು ಅಂತ ಆಗುತ್ತೆ. ಟ್ಯೂಡ್, ಮಲ್ಟಿಟೆಡ್ ಅಲ್ಲ, ಮಲ್ಟಿಟ್ಯೂಡ್. ಓಕೆ, ನಾವು ಡೈಮೆನ್ಷನ್ಸ್, ಡೈಮೆನ್ಷನ್ಸ್
Dimensions, dimensions.
ಅಥವಾ ಇದನ್ನ ಡಿಮೆನ್ಷನ್ಸ್ ಅಂತಾನೂ ಹೇಳ್ಬೋದು. ಡೈಮೆನ್ಷನ್ಸ್. ಓಕೆ, ಡೈಮೆನ್ಷನ್ಸ್. ಇಲ್ಲಿ ಶನ್ಸ್ ಯಾಕೆ ಹೇಳ್ಬೇಕು? S I O N T I O N S I O N S I O N ಬಂದಾಗ ನಿಮಗೆ ಶನ್ ಅಂತ ಹೇಳ್ಬೇಕು ತುಂಬಾ ಕಡೆ. ಓಕೆ, ಅದು S I O N double S I O N ಅದೆಲ್ಲ ಮುಂದೆ ನಿಮಗೆ ಬರುತ್ತೆ. Mission S single S I O N double S I O N ಶನ್ ಮತ್ತೆ ಜನ್ ಅಂತ ಬರುತ್ತೆ. ಅದು ನಿಮಗೆ ಫೋನೋಗ್ರಾಮ್ ಅಲ್ಲಿ ನೆಕ್ಸ್ಟ್ ಬರುತ್ತೆ. ಓಕೆ, ಡೈಮೆನ್ಷನ್ಸ್ ಹೇಳಿ.
Dimensions.
Including including
Including, including.
Including including ಹೇಳಿ.
Including, including.
Including. Economy economy
Economy, economy.
economy economy. Okay, next di dynamics
Economy. Dynamics.
dynamics
Dynamics.
dynamics dynamics ಅಥವಾ ಡೈನಾಮಿಕ್ಸ್ ಹೇಳ್ಬೋದು.
Dynamics.
Okay, M embark. Okay, so two syllable embark.
Bar.
See, A R ಬಂದ್ರೆ ಎ ಆರ್ ಕೆ ಬಂದ್ರೆ ಆಲ್ಮೋಸ್ಟ್ ಆರ್ಕ್ ಅಂತಾನೆ ಹೇಳ್ಬೇಕು, ಆರ್ ಅಂತ ಹೇಳಂಗಿಲ್ಲ. ಆರ್ಕ್, ಎಂಬಾರ್ಕ್. ಓಕೆ, ಎಂ ಹೇಳಿ, ಹೇಳ್ಬೇಕು.
ಸರ್, ಎನ್ವೈರನ್ಮೆಂಟ್ ಬಿಟ್ಟಿದ್ದಾರೆ ಕೆಳಗೆ.
Bar.
ಯಾವುದು ಏನಪ್ಪಾ?
ಎನ್ವೈರನ್ಮೆಂಟ್ ಬಿಟ್ಟಿದ್ದಾರೆ ಬಿಡಿ ಕೆಳಗೆ.
ಅದು ಕೆಳಗಡೆ ಇದೆಯಲ್ಲ, ಆಮೇಲೆ ಅದು ಮೇಲೆ ಮಾಡ್ತೀನಿ. ಓಕೆ, ಫಾಸ್ಟರ್ಡ್ ಫಾ
Fostered, fostered.
ಫಾಸ್ಟರ್ಡ್. ಸೊ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ. ಓಕೆ, ಸೊ ಇ ಡಿ ಬಂದಾಗ ತುಂಬಾ ಕಡೆ ಇ ಡಿ ಇ ಸೈಲೆಂಟ್ ಆಗಿದೆ. ಫಾಸ್ಟರ್ಡ್, ಆರ್ ಸೈಲೆಂಟ್ ಮಾಡಿ, ಫಾಸ್ಟೆಡ್ ಅಂದ್ರೆ ಸಾಕು.
Fostered.
ಫಾಸ್ಟರ್ಡ್, ಫಾಸ್ಟರ್ ಆರ್ ಹೇಳೋ ಅವಶ್ಯಕತೆ ಇಲ್ಲ, ಅದು ಈಸಿ ಆಗುತ್ತೆ ನಮಗೆ.
Fostered.
ಫಾಸ್ಟರ್ಡ್ ಫಾಸ್ಟರ್ಡ್ ಫಾಸ್ಟರ್ಡ್.
Fostered.
ಸೊ ಕ ನೆಕ್
Connect.
Neck ಇಲ್ಲಿ ಸಿ ಹಾಕಬೇಕು. ಕ neck T V
Connectivity, connectivity.
connectivity ಕ neck T V T connectivity connectivity. Okay, ಹಾಗೆ Enabling enabling
Connectivity. Enabling, enabling.
enabling. ನಾನು ಕೆಲವು ಕಡೆ ಎ ಯಾಕಾಗುತ್ತೆ, ಆ ಯಾಕೆ ಇಲ್ಲಿ ನೋಡಿ, ಅನೇ ನೇ ಯಾಕಲ್ಲಿ ಅದು ಬೇರೆ, ಅನೇ ಬೇರೆ, ಎನೇಬಲ್ ಬೇರೆ. ಇಲ್ಲಿ ಬರೀ ಆ ಅಂತ ಹೇಳ್ಬೋದು, ಹೇಳ್ಬಾರ್ದು, ಇಲ್ಲಿ ಹೇಳ್ಬಾರ್ದು. ತುಂಬಾ ಕಡೆ ಈಗ ನಾನು ಹೇಳಿದ್ರೆ G A P gap, F A T fat, but G A P E gape, F A T E fate. ಅದೇ ತರ ಕೆಲವು ರೂಲ್ಸ್ ಬರುತ್ತೆ, ಅದು ಸ್ಪೆಲ್ಲಿಂಗ್ ರೂಲ್ಸ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. Corners corners
Corners, corners.
corners corners
Corners.
corners. Okay, come come mu ನಿ ಕೇಟ್ ಕಮ್ಯುನಿಕೇಟ್. ಇಲ್ಲಿ ಡಬಲ್ ಎಂ ಬಂದಿರೋದ್ರಿಂದ ಅದು ನಿಮಗೆ ಯು ಆಗುತ್ತೆ. ಕಮ್ಯುನಿಕೇಟ್ ಕ
Communicate, communicate.
Communicate
Communicate.
Communicate ಯುನ ಎಳಿಬೇಕು, ಕಮ್ಯುನಿಕೇಟ್. ಓಕೆ, ಹಾಗೆ ಇದು ಕೊಲಾಬರೇಟ್ ಕೊಲಾಬರೇಟ್
B rate. Collaborate.
Collaborate, collaborate.
Collaborate.
Okay, so ಈಗ ಎಲ್ಲರೂ ಬರ್ಕೊಳ್ಳಿ ಇದನ್ನ. ಬರ್ದಿರೋರು ಅದನ್ನ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಐದು ಹತ್ತು ನಿಮಿಷ ನೀವು ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು. ಪಾಠ ಆಗ್ತಿರೋಂಗೇನೆ ಐದು ನಿಮಿಷ ನಾನು ಟೈಮ್ ಕೊಡ್ತೀನಿ ನಿಮಗೆ. ಐದು ನಿಮಿಷ ಇದನ್ನ ಪ್ರಾಕ್ಟೀಸ್ ಮಾಡಿ, ನೆಕ್ಸ್ಟ್ ನಾವು ನೆಕ್ಸ್ಟ್ ವರ್ಡ್ಸ್ ಹೋಗೋಣ. ಈಗ ಸುಮಾರು ವರ್ಡ್ಸ್ ಇದಾವೆ ಈ ಪಾಠದಲ್ಲಿ. ಇದು ಸ್ವಲ್ಪ ದೊಡ್ಡ ಪಾಠ ಇದೆ, ಅದಕ್ಕೆ ನೀವು ಹಾಗೆ ಫಾಲೋ ಮಾಡಬೇಕು. ನಾನು ಆಡಿಯೋ ಹಾಕ್ತಾ ಇದ್ದೀನಿ, ಆಡಿಯೋ ಹಾಕಕ್ ಮರ್ತ್ಬಿಟ್ಟೆ ನಾನು. ಸೊ ಆಡಿಯೋ ಹಾಕಲಿಲ್ಲ ಅಂದ್ರೆ ದಯವಿಟ್ಟು ನನಗೆ ನೆನಪಿಸಿ. ಓಕೆ, ಸೊ ನಾನು ಫಸ್ಟ್ ಪ್ಯಾರಾ ಆಡಿಯೋ ಹಾಕಿದ್ದೀನಿ ನಿಮಗೆ, ethics of artificial intelligence. Second third ಹಾಕಿಲ್ಲ. ಓಕೆ, ಅದನ್ನ ನಾಳೆ ಹಾಕ್ತೀನಿ. ನಾಳೆ ಅದ್ರ ಜೊತೆ ಇದನ್ನು ಹಾಕ್ ಅಲ್ಲ, ಇದು ರೀಡಿಂಗ್ ಫಸ್ಟ್ ನಾವು ವರ್ಡ್ಸ್ ನೋಡೋಣ, ಆಮೇಲೆ ನೋಡೋಣ. ಓಕೆ, ಸೊ ಈಗ ನಾನು ಅದೇ ಹೇಳಿದ್ನಲ್ಲ, ಈಗ ನಾ ನಾ ಹೇಳ್ಬೇಕಾ ನೀ ಹೇಳ್ಬೇಕಾ ಅದು ನಮಗೆ ಗೊತ್ತಿರ್ಬೇಕು ಅಲ್ವಾ? ನಾ ಎಲ್ಲಿ ಬರುತ್ತೆ? ಈಗ ನಾನು ಹೇಳಿದ್ದೀನಿ ನಾ ಬರುತ್ತೆ, ಅದು ಮುಂದೆ ನೀವು ಕೆಲವು ಗೊತ್ತಾ ಮುಂದೆ ಗೊತ್ತಾಗುತ್ತೆ ನಾ ಎಲ್ಲಿ ಬರುತ್ತೆ, ನೀ ಎಲ್ಲಿ ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೀನಿ ಕೆಲವುದೆಲ್ಲ ಸುಮ್ಮನೆ. ಈಗ ಎನೇಬ್ಲಿಂಗ್ ಅಂತ ಯಾಕೆ ಬರುತ್ತೆ, ಎನಾಬ್ಲಿಂಗ್ ಯಾಕಾಗಲ್ಲ ಅದು? Because enable A ನೀ ಅದು ನಾವು ಸಿಂಗಲ್ ಸಿಲಬಲ್, ಓಪನ್ ಸಿಲಬಲ್. ಅದು ಓಪನ್ ಸಿಲಬಲ್ ಏನು ಏನು ಅಂತ ನಿಮಗೆ ಗೊತ್ತಿರಬೇಕು. ಓಕೆ, ಸೊ ಅದು ಈಗಲೇ ಬೇಡ, ಅದು ಮುಂದೆ ನಿಮಗೆ ಪಾಠ ಬರುತ್ತೆ, ಅದು ಓಪನ್ ಸಿಲಬಲ್ ಕ್ಲೋಸ್ ಸಿಲಬಲ್. ಅವಾಗ ನೀವು ಆ ಹೇಳ್ಬೇಕಾ ಈ ಹೇಳಿ. ಬಟ್ ಇನ್ನೊಂದು ನಿಮಗೆ ಬರೀಲಿಕ್ಕೆ ಯಾಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ನೀವು ಕರೆಕ್ಟ್ ಸೌಂಡ್ಸ್ ಅನ್ನು ಅಪ್ಲೈ ಮಾಡಲ್ಲ. ಒಂದು ಕೆಲವುದು ಈಗ ಕೆ ಹಾಕ್ಬೇಕಾ ಸಿ ಹಾಕ್ಬೇಕಾ, ಅದು ಅದು ಸೌಂಡ್ ನೀವು ಪ್ರಾಕ್ಟೀಸ್ ಮೂಲಕ ಬರುವಂತದ್ದು. ಅದು ಒಂದಷ್ಟು ವರ್ಡ್ಸ್ ಕೆ ನೋಡಿರ್ಬೇಕು, ಗೊತ್ತಿರ್ಬೇಕು ನಿಮಗೆ, ಒಂದಷ್ಟು ವರ್ಡ್ಸ್ ಸಿ ಬರುವಂತದ್ದು ಗೊತ್ತಿರ್ಬೇಕು. ಈಗ ತುಂಬಾ ಜನ ಡಿಕ್ಟೇಷನ್ ಅಲ್ಲೂ ಹಾಗೆ ಮಾಡ್ತಾ ಇದ್ದೀರಾ. ಕೆ ಅಲ್ಲಿ ಆಕ್ಸ್ ಆಕ್ಸೆಸ್ ಅಂತ ನಾನು ಕೊಟ್ಟಿರ್ತೀನಿ ಪದ, ಅದನ್ನ ಜಸ್ಟ್ ನೀವು ಸೌಂಡ್ ಕೇಳಿಸ್ಕೊಂಡು ನೀವು ಬರೀತೀರಾ ಅಂತ ಹೇಳಿದ್ರೆ ಹಂಗಾಗೋದಿಲ್ಲ. ಮುಂದೆ ಹೋಗ್ತಾ ಇದ್ದಂಗೆ ನಾವು ವರ್ಡ್ಸ್ ನೋಡಿರ್ತೀವಲ್ಲ, ಆ ವರ್ಡ್ಸ್ ನಾವು ಫೋಕಸ್ ಮಾಡಬೇಕು. ಫೋನಿಕ್ಸ್ ಮತ್ತೆ ನಿಮಗೆ ಬ್ಲೆಂಡಿಂಗ್ ಜಸ್ಟ್ ಬೇಸಿಕ್ ಲೆವೆಲ್ಗೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ನೀವು ಎಲ್ಲ ಕಡೆ ನಾವು ಅ, ಕ್ ಅಂತ ಬಂದಿದ ತಕ್ಷಣ ಸೀನೆ ಹಾಕ್ತೀನಿ ಅಂತ ಬಂದ್ರೆ ಕೆ ಹಾಕ್ತೀನಿ. ಈಗ ಕಾರ್ನರ್ ಅಂತ ಇದೆ ಇಲ್ಲಿ, ಕಾರ್ನರ್ಗೆ ನೀವು ಕ ಅಲ್ವಾ ಕೆ ಅಂತ ಹೇಳ್ಬಿಟ್ಟು ಹಾಕಿದ್ರೆ ಹೆಂಗಾಗುತ್ತೆ ಅದು? ಸೊ ಅದು ಅದಕ್ಕೆ ಪ್ಯಾಟರ್ನ್ ಇಲ್ಲ, ಅದಕ್ಕೆ ಎಲ್ಲಿ ಸಿ ಹಾಕ್ಬೇಕು ಎಲ್ಲಿ ಕೆ ಹಾಕ್ಬೇಕು ಅನ್ನೋದು ಅಂತ ಸ್ಪೆಸಿಫಿಕ್ ಆಗಿ ಪ್ಯಾಟರ್ನ್ ಏನಿಲ್ಲ. ಆಲ್ಮೋಸ್ಟ್ ನಾವು ಕ ಅಂತ ಬರೋದು ಕೆ ಅಂತ ಬಂದಾಗ್ಲೂ ಕ ಬರುತ್ತೆ. Kill, okay, kept, kiss, heap ಇವೆಲ್ಲ ಕ ಅಂತ ಬರುತ್ತೆ. ಬಟ್ ಇದು ಸಿ. ಇನ್ನೊಂದು ನಿಮ್ಗೆ ಅದು ರೂಲ್ ಗೊತ್ತಿದೆ, ಫಸ್ಟ್ ರೂಲ್ ಹೇಳಿದ್ದೆ ನಾನು, ಏನು ಸಿ ಮುಂದೆ ಇ ಐ ವೈ ಬಂದ್ರೆ ಅದನ್ನ ಸ ಅಂತ ಹೇಳ್ಬೇಕು. ಸೊ ಎಲ್ಲದೂ ಕೌಂಟ್ ಆಗಿದೆ. ಓಕೆ, ಸೊ ಪ್ರಾಕ್ಟೀಸ್ ಮಾಡಿ.
ಆಯ್ತು.